Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಏನಪ್ಪ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದರೆ, ಇವತ್ತು ನಾವು ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ನೈನ್ ಮಂತ್ಸ್ ಬಿದ್ದಿದೆ. ಸೊ ಅದಕ್ಕೆ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೀವಲ್ವ, ಅದು ಯಾವ ಥರ ಇರುತ್ತೆ, ಯಾರ್ಯಾರು ಬಂದು ನಮ್ಮನ್ನ ಕರ್ಕೊಂಡು ಹೋಗ್ತಾರೆ, ಅಲ್ಲಿ welcome ಯಾವ ಥರ ಇರುತ್ತೆ ನಮಗೆ ಅನ್ನೋದು ಈ ಲಾಗಲ್ಲಿ ಪೂರ್ತಿ ನೋಡ್ಬೋದು ನೀವು, ಯಾರ್ಯಾರು ಬರ್ತಾರೆ ಅಂತ. ನಾವು ಇಷ್ಟು ದಿನವರೆಗೂ ಅಮ್ಮ ಮನೇಲಿದ್ವಿ, ಇವಾಗ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ನೋಡೋಣ ಗೈಸ್, ಈ ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತೀನಿ ನಾವು ಯಾರ್ಯಾರು ಬರ್ತಾರೆ ಕರ್ಕೊಂಡು ಹೋಗೋಕ್ಕೆ, ನಾವು ಏನೇನು ಅವರಿಗೆ ಊಟ ಮಾಡಿದ್ದೀವಿ ಅಡುಗೆ, ಅದೆಲ್ಲನೂ ಈ ಲಾಗಲ್ಲಿ ಪೂರ್ತಿ ತೋರಿಸ್ತೀನಿ, ನೀವು ನೋಡ್ಬೋದು. ಮತ್ತು ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ. ಓಕೆ ಗೈಸ್, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ಇನ್ನೂ ಫ್ರೆಶಪ್ ಆಗಿಲ್ಲ, ಇಲ್ಲ ಅಡುಗೆ ಮಾಡ್ತಾಯಿದ್ದರೆ ತೋರಿಸ್ತೀನಿ ಏನೇನು ಮಾಡಿದ್ದಾರೆ ಅಂತ. ನಾವು ಫ್ರೆಶಪ್ ಆಗಿ ರೆಡಿ ಆಗಬೇಕು. ಅವರು ಒಂದು ಟ್ವೆಲ್ವ್ ಓ ಕ್ಲಾಕ್ ಬರ್ತೀನಿ ಅಂತ ಹೇಳಿದ್ದಾರೆ. ಮೂರು ಗಂಟೆವರೆಗೂ ಟೈಮ್ ಇದೆ, ತ್ರೀ ಮೂರು ಗಂಟೆವರೆಗೂ ಟೈಮ್ ಇದೆ. ಹನ್ನೆರಡು ಗಂಟೆ ಹಂಗೆ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಅವರು ಯಾವ ಥರ ನಮ್ಮನ್ನ welcome ಮಾಡ್ಕೊತಾರೆ, ಅದನ್ನು ಕೂಡ ಇದು ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ. ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ ಸ್ಕಿಪ್ ಮಾಡ್ದಿರಾ ನೋಡ್ತಾ ಇರಿ. ಓಕೆ ಬನ್ನಿ, ಇವಾಗ ಏನೇನು ಅಡುಗೆ ಮಾಡಿದ್ದಾರೆ ಅಂತ ನೋಡೋಣ. ನಾವು ಫ್ರೆಶಪ್ ಆಗಿಬಿಟ್ಟು ತೋರಿಸ್ತೀನಿ. ಹೋಗ್ಬೇಕಾದ್ರೆ ಎಲ್ಲ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ ಇದೇ ಥರ. Keep watching.
ಚೆನ್ನಾಗಿದ್ಯಾ? ಸೂಪರಾಗಿದ್ಯಾ?
Super super.
ಅವ ಮಗಳು ರೆಡಿ ಆಯ್ತವ್ರೆ.
ಹ್ಞೂ ಆಗಿಲ್ಲ, ಆಮೇಲೆ ಬಟ್ಟೆ ಹಾಕೊಂಡು ರೆಡಿ ಆಗಬೇಕು.
ಪಲಾವು, ಗೊಜ್ಜು ರೆಡಿ ಆಯ್ತಾ ಇದೆ.
ರೆಡಿ ಆಗಿದೆ.
ಇವಾಗ ಹೊರಡ್ತಾ ಇದ್ದೀವಿ. ಅಲ್ಲಿ ವೀಡಿಯೋಸ್ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ನಾರ್ಮಲಿ ಮಾಮೂಲಿ ಗೊತ್ತಿರುತ್ತಲ್ವ ನಿಮಗೇನೆ, ಅಮ್ಮ ಮನೆಯಿಂದ ಹೊರಡ್ಬೇಕಾದ್ರೆ ಅಳೋದು, ಎಮೋಷ್ನಲ್ಲು ಇದೇ ನಾರ್ಮಲ್ ಇದ್ದಿದ್ದೆ. ಸೊ ಅದಕ್ಕೆ ನಾನೇನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ಹೋಗಲಿಲ್ಲ. ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ಆಟೋದಲ್ಲೇ ನಮ್ಮನ್ನ ಕರ್ಕೊಂಡು ಹೋಗಲಿಕ್ಕೆ ನನ್ನ ಹಸ್ಬೆಂಡು ಮತ್ತು ನಮ್ಮ ದೊಡ್ಡತ್ತೆ, ಮಧ್ಯದತ್ತೆ ಮತ್ತು ನಮ್ಮತ್ತೆ, ನಮ್ಮ ಮಾವ ಎಷ್ಟು ಜನ ಬಂದಿದ್ದರು, ಐದು ಜನ. ನಾವು ಹೊರಡ್ತಾ ಇದ್ವಿ. ನಮ್ಮ ಆಟೋದಲ್ಲೇ ಹೋಗಿದ್ವಿ, ಬಂದಿದ್ದರು. ಸೊ ಅದಕ್ಕೆ ಇವಾಗ ಹೊರಟ್ವಿ. ಇವಾಗ ಮನೆಗೆ ಬಂದ್ವಿ. ನೀವೇ ನೋಡ್ತಾ ಇರ್ಬೋದು ಯಾವ ಥರ ಕರ್ಕೊತಾ ಇದ್ದಾರೆ ನಮ್ಮನ್ನ ಆರತಿ ಮಾಡಿ ಅಂತ. ನಾರ್ಮಲಿ ಎಲ್ಲರ ಮನೇಲೂ ಇದೆ, ಆದರೆ ಡೆಕೋರೇಷನ್ ಎಲ್ಲ ಫಸ್ಟು ಪ್ಲ್ಯಾನಿಂಗ್ ಇತ್ತು ಮಾಡಬೇಕಂತ. ಆಮೇಲೆ ಸ್ವಲ್ಪ ಬೇಡ, ನನ್ನ ವಾರ್ಗಿತ್ತಿ ಅಂದರೆ I mean ನಮ್ಮಕ್ಕ ಅವರು ಕನ್ಸೀವ್ ಆಗಿರೋದ್ರಿಂದ ಸ್ವಲ್ಪ ಕುತ್ಕೊಂಡು ಮಾಡಲಿಕ್ಕೆಲ್ಲ ಡೆಕೋರೇಷನ್ ಆಗಲ್ಲ, ಬ್ಯಾಕ್ ಪೇನ್ ಬರುತ್ತೆ ಅಂದ್ಬಿಟ್ಟು ಬೇಡ ಅಂತ ಅಂದ್ಕೊಂಡಿದ್ವಿ. ನಮ್ಮ ಹಸ್ಬೆಂಡ್ ನಮ್ಮನ್ನ ಕರ್ಕೊಬರ್ಲಿಕ್ಕೆ ಬಂದುಬಿಟ್ಟಿದ್ರಲ್ವಾ, ಅದಕ್ಕೆ ಬೇಡ ಅಂತ ಅಂದ್ಕೊಂಡಿದ್ವಿ. ನೋಡಿದ್ರೆ ಅವರೇ ಸರ್ಪ್ರೈಸಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ಚಿಕ್ಕದಾಗೆ ಚೊಕ್ಕದಾಗೆ ನಿಜವಾಗ್ಲೂ ತುಂಬಾ ನೀಟಾಗಿ ಡೆಕೋರೇಷನ್ ಮಾಡಿದರು. ನೀವೇ ನೋಡ್ತಾ ಇರ್ಬೋದು ಯಾವ ಥರ ಡೆಕೋರೇಷನ್ ಮಾಡಿದರು ಅಂತ. ನನಗಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. Thank you so much ಈ ಥರ ಡೆಕೋರೇಷನ್ ಎಲ್ಲ ಮಾಡಿದ್ದಕ್ಕೆ.
ನನಗೊಂದು ಏನು ಹೇಳ್ಬೇಕಂತಲೇ ಗೊತ್ತಾಗ್ತಾಯಿಲ್ಲ. ನನ್ನ ಮಗಳು ನೋಡ್ತಾ ಇರ್ಬೋದು ನೀವೇ, ಹೊಸ ಜಾಗ ಅಲ್ವಾ, ಸೊ ಸ್ವಲ್ಪ ಹಂಗೆ ಹಠ ಮಾಡ್ತಾಯಿದ್ಲು, ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ. ಒಂದೆರಡು ದಿನ ಆದಮೇಲೆ ಅಡ್ಜಸ್ಟ್ ಆಗ್ತಾಳೆ. ಇನ್ನು ಇವಾಗ ಬಂದಿದ್ದಾಳಲ್ವ, ಅದಕ್ಕೆ ಸ್ವಲ್ಪ ಅಳ್ತಾಯಿದ್ಲು. ನನ್ನ ಮಗಳು ಡ್ರೆಸ್ ಎಲ್ಲ ಯಾವ ಥರ ಇದೆ ಏನು ಅಂತ ಕಾಮೆಂಟ್ ಮಾಡಿ ಆಯಿತಾ, ಚೆನ್ನಾಗಿದೆಯಾ ಏನು ಅಂತ. ಚಿಕ್ಕದಾಗಿ ಒಂದು ಸಿಂಪಲ್ಲಾಗಿ ಕೇಕು ಕೂಡ ತೊಗೊಬಂದಿದ್ರು. ಎಲ್ಲರೂ ಖುಷಿ ಖುಷಿಯಿಂದ ಚೆನ್ನಾಗಿ ನಮ್ಮನ್ನ welcome ಮಾಡಿದ್ರು. ನೀವೇ ನೋಡ್ತಾ ಇರ್ಬೋದು ಅಲ್ಲಿ ವಿಡಿಯೋದಲ್ಲಿ ಎಷ್ಟು ಖುಷಿ ಅಂತ ಅಂದರೆ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಕೇಕು ಈ ಥರ ಇತ್ತು, ಸಿಂಪಲ್ಲಾಗಿ ಚೆನ್ನಾಗಿತ್ತು, ನನಗೂ ತುಂಬಾ ಇಷ್ಟ ಆಯಿತು. ಇವಾಗ ನೆಕ್ಸ್ಟು ಫೋಟೋಸ್ ಎಲ್ಲ ಆ್ಯಡ್ ಮಾಡ್ತೀನಿ, ಒಂದು ಸಾಂಗ್ ಹಾಕಿ ನೀವು ನೋಡ್ಕೊಂಬರ್ಬೋದು ಯಾರ್ಯಾರೆಲ್ಲ ಇದ್ದರು ಅಂತ. ಓಕೆ, ನೋಡ್ಕೊಂಬನ್ನಿ. ಎಲ್ಲ ಮುಗಿದ್ಮೇಲೆ ರಾತ್ರಿ ಸಂಜೆ ಆದಮೇಲೆ ಸಾಯಂಕಾಲ ಇದು ತೊಟ್ಲು ಶಾಸ್ತ್ರ ಅಂತ, ತೊಟ್ಲು ತಿರುಬಾಕು ಶಾಸ್ತ್ರ ಅಂತ ಮಾಡಬೇಕಲ್ವ. ನಮ್ಮ ಮನೇಲಿ ತೊಟ್ಲು ಹಾಕಲಿಕ್ಕೆ ಜಾಗನೇ ಇರಲಿಲ್ಲ. ಮುಂದೆ ಎಲ್ಲ ಪಿ ಎ ಪಿ ಮಾಡಿಸಿರೋದ್ರಿಂದ ಮಧ್ಯ ಹಾಲಲ್ಲಿ ನಮ್ಮಪ್ಪ ಅಂದರೆ ನಮ್ಮ ಮಾವ, ನಾನು ಅವ್ರನ್ನ ಅಪ್ಪ ಅಂತೀನಿ, ಅವರು ಏನೋ ಒಂದು ಮಾಡಿ ತೊಟ್ಲು ಹಾಕಿದ್ರು. ಜಸ್ಟ್ ಪೂಜೆ ಮಾಡಲಿಕ್ಕಲ್ವ ಅಂದ್ಬಿಟ್ಟು ಅದಕ್ಕೆ ಹಂಗೆ ಹೂವು ಎಲ್ಲ ಹಾಕ್ಬಿಟ್ಟು ಒಂದು ಐದು ಜನ ಮುತ್ತೈದೆಯರನ್ನ ಕರೆಸಿ ಪೂಜೆ ಮಾಡಿಸ್ಬೇಕಲ್ವ ಅಂದ್ಬಿಟ್ಟು ನನ್ನ ಮಗಳು ಹೊಸ ಜಾಗ ಆಗಿರೋದ್ರಿಂದ ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ, ಹಠ ಮಾಡ್ತಾಯಿದ್ಲು. ನನ್ನ ಬಿಟ್ಟರೆ ಇನ್ನು ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ. ಹಂಗೆ ಒಂದು ಐದು ಜನ ಮುತ್ತೈದೆಯರು ಬಂದು ಈ ಥರ ಪೂಜೆ ಮಾಡ್ತಾಯಿದ್ರು. ಹಾಗೆ ಹಿಂಗೆ ಕಾಮಿಡಿ ಮಾಡಿಕೊಂಡು ನನ್ನ ಮಗಳು ಅಳ್ತಾ ಇದ್ಲಲ್ವ, ಸೊ ಅದಕ್ಕೆ ಹಂಗೆ ಹಿಂಗೆ ಅಂದ್ಕೊಂಡು ಕಾಮಿಡಿ ಮಾಡಿಕೊಂಡು ಎಲ್ಲರೂ ಪೂಜೆ ಮಾಡ್ತಾಯಿದ್ರು. ನೀವೇ ನೋಡ್ಬೋದು ಇಲ್ಲಿ.
ಹೊಸ ಜಾಗ. ಒಂದು ಏ, ಜಾಗ ಇಲ್ಲ, ಸುಮ್ಮನೆ ಶಾಸ್ತ್ರಕ್ಕೆ ಇರಲಿ ಅಂತ ಏನು ಮನೆಯಲ್ಲ, ಸುಮ್ಮನೆ ಅಷ್ಟು ಸುಮ್ಮನೆ ಮನೆ ಬಿಡಿ, ಸುಮ್ಮನೆ ಸುಮ್ಮನೆ.
ಲಾಸ್ಟೆಲ್ಲ ಐದು ಜನ ಮುತ್ತೈದೆಯರೆಲ್ಲ ಪೂಜೆ ಮಾಡಿ ಅವರಿಗೆ ಎಲೆ ಅಡಿಕೆ ಎಲ್ಲ ಕೊಟ್ಟಾದಮೇಲೆ ನನ್ನ ಮಗಳನ್ನ ತೊಟ್ಲಲ್ಲಿ ಕೂರಿಸಿ ತೂಗಿ ಇದು ಮಾಡ್ತಾಯಿದ್ರು. ಓಕೆ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ. ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಗೈಸ್. ನೆಕ್ಸ್ಟು ಇದೇ ಥರ ವೀಡಿಯೋಸ್ ಬರ್ತಾ ಇರುತ್ತೆ, ನೋಡಿ ಸಪೋರ್ಟ್ ಮಾಡ್ತಾಯಿರಿ ಇದೇ ಥರನೇ. ಇಲ್ಲಿವರೆಗೂ ವೀಡಿಯೋಸ್ನ ನೋಡಿದ್ದಕ್ಕೆ thank you so much.
ಕೊಡ್ಬೇಕಾದ್ರೆ ಕೊಡ್ಲಿಲ್ಲ.
ಕೊಡದೆ ಮೊದ್ಲೇ.
ಮನೆ ಬಂದ್ರೆ ಕಿತ್ತಾಡೋದು.
ಕೊಡವ ಓ ಅಲ್ಲಿ ಹಿಂದಕ್ಕೆ ಎತ್ತದ.
ಹ್ಞೂ, ರತ್ನ ಮಾಡ
ರತ್ನೀರ್ ಮಾಡ್ರೆ ನೀನ್ ಯಾಕ್ ಬೇಕಿದೆಲ್ಲ?
ನನ್ ಮೆಡಿಕೆ ಮಗ.
ಬಾಯ್ ಮಾಡು.
ಬಾಯ್ ಬಾಯ್.
ಇರಂಟಿ ಎಲ್ಲ ಅಡ್ಕೆ ಕೊಡ್ತೀನಿ.
ಬಾಯ್.